ಇನ್ನು ಸಿದ್ಧ ಪರಮೇಷ್ಠಿಗಳು ಎಷ್ಟು ಜನ ಇದ್ದಾರೆ? ಅನಂತ ಜನ ಇದ್ದಾರೆ. ಅರ್ಹಂತ ಪರಮೇಷ್ಠಿಗಳು ಎಷ್ಟು ಜನ ಇದ್ದಾರೆ? ವರ್ತಮಾನದ ಅಪೇಕ್ಷೆಯಿಂದ, ವರ್ತಮಾನ ಕಾಲದ ಅಪೇಕ್ಷೆಯಿಂದ ಹೇಳೋದಾಯಿತು ಅಂತಂದರೆ ಸಂಖ್ಯಾತಿದ್ದಾರೆ, ಅಸಂಖ್ಯಾತನೂ ಇಲ್ಲ, ಅನಂತಂತೂ ಇಲ್ಲವೇ ಇಲ್ಲ, ಸಂಖ್ಯಾತದ ಸಂಖ್ಯೆಯಲ್ಲಿದ್ದಾರೆ. ಸಂಖ್ಯಾತ ಇತಿಹಾಸದ ದೃಷ್ಟಿಕೋನದಿಂದ ನೋಡಿತು ಅಂತಂದರೆ ಅನಂತಿದ್ದಾರೆ. ಇತಿಹಾಸದಲ್ಲಿ ಇದ್ದರು, ಅವರೇ ಅರ್ಹಂತರು, ಸಿದ್ಧರಾದರು, ಮೋಕ್ಷಕ್ಕೆ ಹೋದರು. ಭವಿಷ್ಯ ಕಾಲದ ದೃಷ್ಟಿಯಿಂದ ನೋಡಿತು ಅಂತಂದರೆ ಅರ್ಹಂತ ಪರಮೇಷ್ಠಿಗಳು ಎಷ್ಟಿದ್ದಾರೆ?
ಅವ್ರ ಸಂಖ್ಯೆ.
ಅನಂತಿದ್ದಾರೆ. ಈ ಅರ್ಹಂತರಾಗತಕ್ಕಂತಹ ಪರಂಪರೆ ಎಂದಾದರೂ ಕಟ್ಟಾಗೋದಿದೇನು? ಇಲ್ಲ. ಅನಂತ ಕಾಲದವರೆಗೆ ಆಗ್ತಾ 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 ಹೋಗೋರಿದ್ದಾರೆ. ಇದು ಎಂದೂ ನಿಲ್ಲುವಂಥದ್ದಲ್ಲ. ಅರ್ಹಂತ ಪರಮೇಷ್ಠಿಗಳು ಅನಂತ, ಸಿದ್ಧ ಪರಮೇಷ್ಠಿಗಳು ಅನಂತ. ಆದರೆ ವರ್ತಮಾನ ಕಾಲದಲ್ಲಿ ಅರ್ಹಂತ ಪರಮೇಷ್ಠಿಗಳು ಎಷ್ಟಿದ್ದಾರೆ ಅಂತಂದರೆ ಸಂಖ್ಯಾತದ ಸಂಖ್ಯೆಯಲ್ಲಿ ಇದ್ದಾರೆ. ಆರನೆಯ ಗುಣಸ್ಥಾನದಿಂದ ಹಿಡಿದುಕೊಂಡು 14ನೆಯ ಗುಣಸ್ಥಾನದವರೆಗಿನ ಎಲ್ಲ ಗುಣಸ್ಥಾನ, ಪ್ರತಿಯೊಂದು ಗುಣಸ್ಥಾನದಲ್ಲಿರ್ತಕ್ಕಂತಹ ಒಟ್ಟು ಮುನಿಗಳ ಸಂಖ್ಯೆ, ಉತ್ಕೃಷ್ಟ ಮುನಿಗಳ ಸಂಖ್ಯೆ 3 ಕಡಿಮೆ 9 ಕೋಟಿ. 3 ಕಮ್ 9 ಕರೋಡ್ ಮುನಿಗಳಿಗೆ ನಮಸ್ತು ಅಂತ ಹೇಳ್ತೀರಲ್ಲ, ಇವರು ಎಷ್ಟಿದ್ದಾರೆ? 3 ಕಡಿಮೆ 9 ಕೋಟಿ. ಇಷ್ಟು ಯಾವಾಗಲೂ ಇರ್ತಾರೆ ಅಂತಲ್ಲ, ಕಡಿಮೆ ಇರ್ತಾರೆ. ಇಷ್ಟು ಯಾವಾಗಲೂ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಅದರೊಳಗೂ ಕಡಿಮೆ ಇದ್ದಾರೆ. ಇದು ಯಾವ ಥರ ಸಂಖ್ಯೆಯನ್ನು ಕೂಡಿಸಿಟ್ಟಿದ್ದಾರೆ ಅಂತಂದರೆ, ಏಕಾಏಕಿ ಒಂದು ಕಾಲದಲ್ಲಿ ಆರನೇ ಗುಣಸ್ಥಾನದಲ್ಲಿ ಹೆಚ್ಚಿಂದ ಹೆಚ್ಚು ಮುನಿಗಳು ಎಷ್ಟು ಜನ ಪ್ರವೇಶ ಮಾಡಬಹುದು ಅಂತಂದರೆ ಅದೊಂದು ಉತ್ಕೃಷ್ಟ ಸಂಖ್ಯೆ, ಅಷ್ಟು ಮಾಡಬಹುದು ಅಂತ. ಆರನೇ ಗುಣಸ್ಥಾನದಲ್ಲಿ ಹೆಚ್ಚಿಂದ ಹೆಚ್ಚು ಇಷ್ಟು ಪ್ರವೇಶ ಮಾಡಿಕೊಂಡು ಇರಬಹುದು. ಇನ್ನು ಆ ಉತ್ಕೃಷ್ಟ ಪ್ರವೇಶ ಯಾವಾಗಲೂ ಇರ್ತದೇನು? ಈ ಹಾಲಿನಲ್ಲಿ ಹೆಚ್ಚಿಂದ ಹೆಚ್ಚು
ಖರೆ ಪ್ರತ್ಯೇಕ ತೀರ್ಥಂಕರಗಳ ಕಾಲದಾಗ ರೀ ಎಷ್ಟೋ ಕೋಡ ಕೋಡಿ ಕೋಟಿ ಮುನಿಗಳು ಮುಕ್ತಿ ಹೋಗಿದ್ದಾರೆ ಒಬ್ಬೊಬ್ರು ತೀರ್ಥಂಕರ ಕಾಲದಾಗ.
ಹೋಗಿದ್ದಾರಲ್ಲ. ಈ ಹಾಲಿನಲ್ಲಿ ಎಷ್ಟು ಜನ ಕೂತ್ಕೊಳ್ಬಹುದು? ಹೆಚ್ಚಿಂದ ಹೆಚ್ಚು ಕೂರಿಸ್ತು ಅಂತಂದ್ರೆ ಕೂತ್ಕೊಳ್ಬಹುದಲ್ಲ, ಅದಕ್ಕೊಂದು ಸಂಖ್ಯೆ ಇದೆ. ಇನ್ನು ಇದಕ್ಕಿಂತ ಹೆಚ್ಚು ಕೂತ್ಕೊಳ್ಳಲ್ಲ ಅನ್ನುವಂಥದ್ದು ಇದೆ.
ಹ್ಞೂ.
ಆದರೆ ಇಷ್ಟು ಜನ ಕೂತ್ಕೊಳ್ಳುವಂಥದ್ದು ಯಾವಾಗಲೂ ಕೂತ್ಕೊಂಡಿರ್ತಾರೆ ಇಷ್ಟು ಜನ?
ಹೆಚ್ಚಿಂದ ಹೆಚ್ಚು ಕೂತ್ಕೊಳ್ತಕ್ಕಂತಹ ಕೆಪಾಸಿಟಿ ಹಾಲಿನಲ್ಲಿ ಎಷ್ಟಿದೆ ಅದನ್ನು ನಾವು ಕೂಡಿಸಿ, ಈ ಹಾಲಿನಲ್ಲಿ ಎಷ್ಟು, ಆಚೆಕಡೆ ಹಾಲಿನಲ್ಲಿ ಎಷ್ಟು, ಆ ಹಾಲಿನಲ್ಲಿ ಎಷ್ಟು, ಆ ಪ್ರವಚನ ಮಂಟಪದಲ್ಲಿ ಎಷ್ಟು, ಇದನ್ನೆಲ್ಲ ಕೂಡಿಸಿ ಒಂದು ಸಂಖ್ಯೆಯನ್ನು ತೆಗೆದ್ರೆ 3 ಕಡಿಮೆ 9 ಕೋಟಿ ಈ ಥರ ಇದೆ ಅದು. 6ನೇ ಗುಣಸ್ಥಾನ ಒಂದು ಹಾಲು, 7ನೇ ಗುಣಸ್ಥಾನ ಒಂದು, 3, 8, 9, 10, ಎಷ್ಟು ಹಾಲುಗಳು ಅದು ಇವು? 6, 7, 8, 9, 10, 11, 12, 13, 14, 9 ಹಾಲಿದಾವೆ. ಈ 9 ಗುಣಸ್ಥಾನಗಳಲ್ಲಿ ಅಟ್ ಎ ಟೈಮ್ ಒಂದು ಸಮಯದಲ್ಲಿ, ಯಾವುದೇ ಒಂದು ಸಮಯದಲ್ಲಿ ಮುನಿಗಳ ಪ್ರವೇಶ ಆಯಿತು ಅಂತಂದರೆ ಹೆಚ್ಚಿಂದ ಹೆಚ್ಚು ಎಷ್ಟರ ಸಂಖ್ಯೆಯಲ್ಲಿ ಆಗ್ತದೆ ಅನ್ನುವಂಥದ್ರ ಸಂಖ್ಯೆ ಪ್ರತಿಯೊಂದು ಗುಣಸ್ಥಾನಕ್ಕೆ ಉತ್ಕೃಷ್ಟ ಸಂಖ್ಯೆ ಬೇರೆ ಇದೆ, ಜಗಣ್ಯ ಸಂಖ್ಯೆ ಬೇರೆ ಇದೆ, ಮಧ್ಯಮ ಸಂಖ್ಯೆ ಬೇರೆ ಇದೆ. ಹೈಯೆಸ್ಟ್ ಎಷ್ಟಿರಬಹುದು ಅದನ್ನೆಲ್ಲ ಕೂಡಿಸಿದಾಗ 3 ಕಡಿಮೆ 9 ಕೋಟಿಯ ಸಂಖ್ಯೆ ಬರ್ತದೆ. ಇಷ್ಟಂತೂ ಯಾವಾಗ ಇರುವುದೇ ಇಲ್ಲ.
ಪ್ರತಿಯೊಂದು ಗುಣಸ್ಥಾನದಲ್ಲಿ ಹೆಚ್ಚಿನ ಸಂಖ್ಯೆಯನ್ನು ಹಿಡ್ಕೊಂಡು.
ಪ್ರತಿಯೊಂದು ಗುಣಸ್ಥಾನದಲ್ಲಿರುವಂಥ ಉತ್ಕೃಷ್ಟ ಸಂಖ್ಯೆಯನ್ನು ಕೂಡಿಸಿಕೊಂಡು ಹೇಳಿದ್ದಾರೆ, ಅದನ್ನು ಕೂಡಿಸಿಕೊಂಡು ಹೇಳಿದ್ದಾರೆ. ಆದರೆ ಎಂಥ ಒಂದು ಸಂಖ್ಯೆ ನಮಗೆ ನಮಸ್ಕಾರ ಮಾಡಲಿಕ್ಕೆ ಉತ್ಕೃಷ್ಟವಾದ ಸಂಖ್ಯೆ ಯಾವುದೇ ಒಂದು ಕಾಲದಲ್ಲಿ ವರ್ತಮಾನ ಕಾಲದಲ್ಲಿ ಸಿಗ್ತದೆ ಅನ್ನುವಂಥದ್ದೇನಿಲ್ಲ, ನಿಶ್ಚಿತಿಲ್ಲದು. ಆದರೆ ಗುಣಸ್ಥಾನಗಳಲ್ಲಿ ಇಷ್ಟೊಂದು ಉತ್ಕೃಷ್ಟ ಸಂಖ್ಯೆಯಲ್ಲಿ ಇರ್ತಾರೆ ಅನ್ನುವುದನ್ನು ತಿಳ್ಕೊಂಡು ನಾವೇನು ಮಾಡ್ತೀವಿ, 3 ಕಮ್ 9 ಕರೋಡ್ ಮುನಿಗಳಿಗೆ ನಮ್ಮ ನಮಸ್ತುಗಳು ಅಂತ ಹೇಳ್ತೀವಿ. 3 ಕಡಿಮೆ 9 ಕೋಟಿ, 2.5 ದ್ವೀಪದಲ್ಲಿ ಎಲ್ಲ ಮುನಿಗಳನ್ನು ಕೂಡಿಸಬೇಕು. 6ನೇ ಗುಣಸ್ಥಾನದ ಮುನಿಗಳನ್ನು, 7ನೇ ಗುಣಸ್ಥಾನದ ಮುನಿಗಳನ್ನು, 14ನೇ ಗುಣಸ್ಥಾನದವರೆಗಿನ ಎಲ್ಲ ಮುನಿಗಳನ್ನು ಕೂಡಿಸಬೇಕು. ಅದು ಕೂಡಿಸಿದಾಗ 3 ಕಡಿಮೆ 9 ಕೋಟಿ ಗುಣಸ್ಥಾನದ ಉತ್ಕೃಷ್ಟ ಸಂಖ್ಯೆ. ಅಟ್ ಎ ಟೈಮ್ ಪ್ರೆಸೆಂಟ್ ಮುನಿಗಳ ಸಂಖ್ಯೆ ಅಲ್ಲ, ಗುಣಸ್ಥಾನದ ಉತ್ಕೃಷ್ಟ ಸಂಖ್ಯೆ 3 ಕಡಿಮೆ 9 ಕೋಟಿ.
ಇವ್ರು ಐದನೇ ಗುಣಸ್ಥಾನದವರೆಲ್ಲ ಈ ಥರ ಬಂದಿಲ್ಲ, ಆರನೇ ಗುಣಸ್ಥಾನ
5ನೇ ಗುಣಸ್ಥಾನದವ್ರು ಹೇಗೆ ಬರೋರು?
ಅದಕ್ಕೆ.
ಮುನಿಗಳು ಅಂತ ಇದ್ದಾರಲ್ಲ, ನೀವು ಮುನಿಗಳ? ಶ್ರಾವಕರು ಇಲ್ಲ, ನೀವು ಮುನಿಗಳಲ್ಲ. ಆದರೆ ಶ್ವೇತಾಂಬರ ಮುನಿಗಳು ಮುನಿಗಳಲ್ಲ.
ಅವ್ರ ಮುನಿಗಳು ಗೃಹಸ್ಥರು.
ಗೃಹಸ್ಥರದು.
ವಸ್ತ್ರ ಬಂತು ಅಂತಂದ್ರೆ ಗೃಹಸ್ಥ, ಶ್ರಾವಕ ಅನ್ಬೋದು. ವಸ್ತ್ರ ಇಲ್ಲ ಅಂತಂದ್ರೆ ಮುನಿಗಳು ಅಂತ ಅನ್ಬೋದು. ಬಾಹ್ಯ ಪರಿಗ್ರಹ 10 ಯಾರ ಬಳಿಯಲ್ಲಿ ಇಲ್ಲ ಅವರು ಮುನಿಗಳು. ಆದರೂ ದಿಗಂಬರಾಗಿದ್ದರೂ ಕೂಡ, ಬಾಹ್ಯ ದಿಗಂಬರಾಗಿದ್ದರೂ ಕೂಡ ಇವರು ಅಂತರಂಗ ದಿಗಂಬರಾಗಿರಲಿಲ್ಲ ಅಂತಂದ್ರೆ ಅವರು ಆರನೇ ಗುಣಸ್ಥಾನದಲ್ಲಿ ಇಲ್ಲವೇ ಇಲ್ಲ. ಅಂಥವರು ಕೂಡ ಆರನೇ ಗುಣಸ್ಥಾನದಲ್ಲಿಲ್ಲ. ಮತ್ತು ಕಡಿಮೆ ಆಯಿತು. ಬಾಹ್ಯ ದಿಗಂಬರನ್ನು ಒತ್ತಾಟಿಗಿಟ್ರು. ಅವರನ್ನೆಲ್ಲಿಟ್ಟರು? ಒಂದನೇ ಗುಣಸ್ಥಾನದಿಂದ ಹೆಚ್ಚಿಂದ ಹೆಚ್ಚು ಐದನೇ ಗುಣಸ್ಥಾನದವರೆಗೆ ಇಟ್ಟರು. ಬಾಹ್ಯ ದಿಗಂಬರೆಲ್ಲ ಅಷ್ಟೇ ಅಲ್ಲಿರೋರು. ಇನ್ನು ಅದೂ ಇಲ್ಲ ಅಂತಂದ್ರೆ, ಬಾಹ್ಯ ದಿಗಂಬರತ್ವವೂ ಇಲ್ಲ ಅಂತಂದ್ರೆ ವೇಷಧಾರಿ ಅವರು ಬೇರೆ. ಅವರನ್ನು ಎಲ್ಲಿಂದ ಎಲ್ಲಿ ತನಕ ಇಟ್ಟರು? ಒಂದನೇ ಗುಣಸ್ಥಾನದಿಂದ ಐದನೇ ಗುಣಸ್ಥಾನ ತನಕ ಇಟ್ಟರು. ಇನ್ನು ಭಾವ ದಿಗಂಬರನ್ನ ಎಲ್ಲಿಂದ ಎಲ್ಲಿ ತನಕ ಇಟ್ಟರು? 6ರಿಂದ 14ರವರೆಗೆ ಇಟ್ಟರು. ನಮೋ ಲೋಯೆ ಸೌವ ಸಾಹೂಣಂ ಅಂದಾಗ ಕೇವಲ ಸಾಧು ಪರಮೇಷ್ಠಿಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಆ ನಮೋಕಾರ ಮಂತ್ರದ ಕೊನೆಯ ಪಂಚಮ ಪದದಲ್ಲಿ ಕೇವಲ ಸಾಧು ಪರಮೇಷ್ಠಿಗಳು. ಸಾಧು ಪರಮೇಷ್ಠಿಗಳು ಅಂದರೆ ಎಲ್ಲಿಂದ ಯಾವ ಗುಣಸ್ಥಾನದಿಂದ ಯಾವ ಗುಣಸ್ಥಾನದವರೆಗಿನವರು? 6ರಿಂದ ಸಾಧು ಪರಮೇಷ್ಠಿಗಳನ್ನು ತಗೊಳ್ಳೋದಿದೆ. 6ರಿಂದ 12ನೇ ಗುಣಸ್ಥಾನದವರೆಗಿನವರು ಸಾಧು ಪರಮೇಷ್ಠಿಗಳು. ಇನ್ನು ಆಚಾರ್ಯ ಪರಮೇಷ್ಠಿಗಳು ಅಂತಂದ್ರೆ ಯಾವ ಗುಣಸ್ಥಾನದಿಂದ ಯಾವ ಗುಣಸ್ಥಾನದವರೆಗಿನವರು? 6ರಿಂದ 12. 6ರಿಂದ 12 ಹೇಗೆ? 13. ಆಚಾರ್ಯ ಪರಮೇಷ್ಠಿಗಳು ಅರ್ಹಂತ ಪರಮೇಷ್ಠಿಗಳೇನ ಆಮೇಲೆ 13 ಅಂತೀರಿ ಅಂತಂದ್ರೆ ಆಚಾರ್ಯರೇ ಅರ್ಹಂತರು ಅಂದಂಗಾಯ್ತದು. ಆಚಾರ್ಯ ಪರಮೇಷ್ಠಿಗಳಿಗೆ ಎಷ್ಟು ಗುಣಸ್ಥಾನಗಳು? ಬಹಳ ವಿಚಾರ ಮಾಡಿ ಹೇಳಬೇಕು.
11 ರೀ, 6ರಿಂದ
ಎರಡು. ಆಚಾರ್ಯ ಪರಮೇಷ್ಠಿಗಳಿಗೆ ಎರಡೇ ಗುಣಸ್ಥಾನ, 6 7 6 7 6 7. ಉಪಾಧಿ ಇದೆ. ಆ ಉಪಾಧಿಯನ್ನು ಇಟ್ಟುಕೊಂಡು, ಆಚಾರ್ಯ ಪದದ ಉಪಾಧಿಯನ್ನು ಇಟ್ಟುಕೊಂಡು ಶ್ರೇಣಿಯನ್ನು ಹತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಸಾಧುನ ಆಗಬೇಕು. ಆಚಾರ್ಯ ಪರಮೇಷ್ಠಿಗಳು ಇದ್ದು ಶ್ರೇಣಿಯನ್ನು ಹತ್ತಿದರು ಅಂತಂದ್ರೆ ಅವರು ಆಚಾರ್ಯರಲ್ಲ, ಸಾಧು ಆಗಿ ಹತ್ತಿದ್ದಾರೆ. ಮತ್ತು ಆಚಾರ್ಯ ಅಂತ ಅನಿಸಿಕೊಳ್ತಾ ಇದ್ದಾರೆ. ಆಚಾರ್ಯ ಅಂತ ಅನ್ನಿಸಿಕೊಳ್ತಾ ಇದ್ರೂ ಕೂಡ ಶ್ರೇಣಿ ಹತ್ತಾರೆ ಅಂತಂದ್ರೆ ಅದು ತಪ್ಪು, ಹತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಉಪಾಧಿ ಸಹಿತ ಶ್ರೇಣಿಯನ್ನು ಹತ್ತೋದಾಯಿತು ಅಂತಂದ್ರೆ ಆಮೇಲೆ ಮೋಕ್ಷಕ್ಕೆ ಹೋಗೋದು ಬಹಳ ಸರಳ ಆಗುತ್ತೆ, ಎಲ್ಲದಕ್ಕೂ ಸರಳ ಆಗುತ್ತೆ. ಆಚಾರ್ಯ ಪದ ಮತ್ತು ಉಪಾಧ್ಯಾಯ ಪದ, ಇವು ಎರಡು ಪದಗಳು 6ನೇ 7ನೇ, 6ನೇ 7ನೇ ಗುಣಸ್ಥಾನದ ಪದಗಳು.